Back hooks boat neck blouse cut ಮಾಡೋದು ಕಷ್ಟ ಅಂತಿದ್ರೆ ಈ ವಿಡಿಯೋನ ನೋಡಿ, ನಿಜವಾಗ್ಲೂ ನಿಮಗೆ ಅರ್ಥ ಆಗೋ ರೀತಿ ಈ ವಿಡಿಯೋದಲ್ಲಿದೆ. Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ back boat neck, sorry front boat neck, back boat neck ಎರಡು ಬ್ಲೌಸ್, ಎರಡು ಬೋಟ್ ನೆಕ್ ಇರುವಂಥದ್ದನ್ನು ಕಟ್ ಮಾಡಿ ತೋರಿಸ್ತಿದ್ದೀನಿ. ಬ್ಯಾಕ್ ಬಟನ್ ಇದೆ, ಇದು ಬ್ಯಾಕ್ ಬಟನ್ನು ಮತ್ತು ಫ್ರಂಟು ಬ್ಯಾಕ್ ಎರಡು ಕೂಡ ಬೋಟ್ ನೆಕ್ ಇದೆ. ಯಾವ ರೀತಿ ಕಟ್ ಮಾಡ್ತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಮೊದಲಿಗೆ ಓಪನ್ ಇರುವಂಥದ್ದು ನೋಡಿ, ಓಪನ್ ಇರುವಂಥದ್ದು ನಮ್ಮ ಸೈಡಿಗಿರೋ ರೀತಿ ನಾನು ಲೈನಿಂಗ್ನ ಫೋಲ್ಡ್ ಮಾಡಿ ಇಟ್ಕೋತಿದ್ದೀನಿ. ನೀಟಾಗಿ ಈ ರೀತಿ ಫೋಲ್ಡ್ ಮಾಡಿ ಇಟ್ಕೋಬೇಕು. ಅರ್ಧ ಇಂಚು ಎಕ್ಸ್ಟ್ರಾ ಹೊಲಿಗೆಗೆ ಅಂತ ಬಿಟ್ಕೋತಿದ್ದೀನಿ. ಅರ್ಧ ಇಂಚು ಎಕ್ಸ್ಟ್ರಾ ಹೊಲಿಗೆಗೆ ಅಂತ ಬಿಟ್ಟು ಸ್ಟ್ರೈಟಾಗಿ ಸಮವಾಗಿ ಬಟ್ಟೆನ ಕಟ್ ಮಾಡ್ಕೋತಿದ್ದೀನಿ. ಇದು ಬ್ಯಾಕ್ ಹುಕ್ಸ್ ಆಗಿರೋದ್ರಿಂದ ಸ್ಟ್ರೈಟ್ ಇರಲಿಲ್ಲ, ಅದಕ್ಕೋಸ್ಕರ ನೀಟಾಗಿ ಸ್ಟ್ರೈಟಾಗಿ ಕಟ್ ಮಾಡ್ಕೋತಿದ್ದೀನಿ. ಓಪನ್ ಇರುವಂಥದ್ದು ನನ್ನ ಕಡೆ ಇಟ್ಕೊಂಡಿದ್ದೀನಿ. ಮೊದಲಿಗೆ ನಾನು ಬ್ಯಾಕ್ ಪಾರ್ಟ್ನ ಕಟ್ ಮಾಡ್ತಿದ್ದೀನಿ. ಮೊದಲಿಗೆ ಹಾಫ್ ಇಂಚು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಎಷ್ಟಿದೆ ಅಂತ ಬ್ಲೌಸಲ್ಲಿ ಲೆಂತನ್ನು ಅಳತೆ ಮಾಡ್ಕೋತಿದ್ದೀನಿ. ನೋಡಿ, 13.5 ಇದೆ ಲೆಂತು. 13.5ಗೆ ಇಟ್ಕೊಂಡು ಹಾಫ್ ಇಂಚು ಎಕ್ಸ್ಟ್ರಾ ಹೊಲಿಗೆಗೆ ಅಂತ ಮಾರ್ಕ್ ಮಾಡ್ಕೋತೀನಿ. ನೋಡಿ, 13.5ಗೆ ಒಂದು, ಇನ್ನೊಂದು ಹಾಫ್ ಇಂಚ್ ಎಕ್ಸ್ಟ್ರಾ ಹೊಲಿಗೆಗೆ ಅಂತ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಬ್ಲೌಸನ್ನೇ ತಗೊಂಡು, ಇದು ಬೋಟ್ನೆಕ್ ಬ್ಲೌಸೇ ಆಗಿರೋದ್ರಿಂದ ನಾನು ಬ್ಲೌಸನ್ನು ತಗೊಂಡು ಈ ರೀತಿ ವಿಡ್ತ್ನ ಚೆಕ್ ಮಾಡ್ಕೋತೀನಿ. ನೋಡಿ ಎಷ್ಟಿದೆ ಅಂತ ಈ ರೀತಿ ಇಟ್ಕೊಂಡು ಫ್ರಂಟ್ನ ಈ ರೀತಿ ಇಟ್ಕೊಂಡು ಚೆಕ್ ಮಾಡಿಕೊಂಡೆ. ಇವಾಗ ವಿಡ್ತ್ ಎಷ್ಟಿದೆ ಅಂತ ನೋಡಿ, ಈ ರೀತಿ ಟೇಪಲ್ಲಿ ಅರ್ಧ ಮಾಡ್ಕೊಂಡಿದ್ದೀನಿ. ಇವಾಗ 16.5 ಇತ್ತು, ಇವಾಗ 8.25 ಇಟ್ಕೊಂಡಿದ್ದೀನಿ ನಾನು. ಬ್ಲೌಸು ಬೋಟ್ನೆಕ್ಕೆ ಆಗಿರೋದ್ರಿಂದ ಯಾವುದೇ ರೀತಿ ಎಕ್ಸ್ಟ್ರಾ ಇಟ್ಕೋತಿಲ್ಲ. ಇದು 16.5 ಇತ್ತು ವಿಡ್ತು, ಅದನ್ನು ಅರ್ಧ ಮಾಡಿಕೊಂಡಾಗ 8.25 ಬಂತು. 8.25ಗೆ ಮಾರ್ಕ್ ಮಾಡಿಕೊಂಡು 2 ಇಂಚ್ ಎಕ್ಸ್ಟ್ರಾ ಹೊಲಿಗೆಗೆ ಅಂತ ಮಾರ್ಕ್ ಮಾಡ್ಕೊಂಡಿದ್ದೀನಿ ನಾನು. ನೋಡಿ, ಬ್ಲೌಸನ್ನೇ ಇಟ್ಟು ಈ ರೀತಿ ನಾನು ಶೋಲ್ಡರ್ ಚೆಕ್ ಮಾಡ್ಕೋತೀನಿ ಎಷ್ಟಿದೆ ಅಂತ. ಈ ರೀತಿ ಇಟ್ಕೊಂಡಾಗ 12 ಇದೆ. ಇದನ್ನು ಅರ್ಧ ಮಾಡ್ಕೋತೀನಿ ನಾನು. ಅರ್ಧ ಮಾಡಿಕೊಂಡ್ರೆ 6 ಇದೆ. 6ರಲ್ಲಿ ಇವಾಗ ನಾನು ಶೋಲ್ಡರ್ ವಿಡ್ತ್ ಬಂದು 1.75 ಇಂಚಿದೆ. ಇವಾಗ ನಾನು ಅದನ್ನು 2.5 ಇಟ್ಕೋತೀನಿ. ನೋಡಿ, ನೆಕ್ ವಿಡ್ತನ್ನ 4 ಇಟ್ಕೊಂಡಿದ್ದೀನಿ, ಶೋಲ್ಡರ್ ವಿಡ್ತನ್ನ 2.5 ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು 3/4 ಇಂಚ್ ಆ್ಯಡ್ ಮಾಡ್ಕೊಂಡು 2.5 ಇಟ್ಕೊಂಡಿದ್ದೀನಿ. ನೆಕ್ ವಿಡ್ತು ಮತ್ತು ಇದು ಶೋಲ್ಡರ್ ಎಷ್ಟಿದೆ ಅಷ್ಟನ್ನೇ ನಾನು ಆರ್ಮಲ್ ಡೌನ್ನ ಇಟ್ಕೊಂಡಿದ್ದೀನಿ. ಆರ್ಮಲ್ ಡೌನ್ನ ಈ ರೀತಿ ಇಟ್ಕೊಂಡು ಇದಕ್ಕೆ ಒಂದು ಶೇಪ್ನ ಕೊಟ್ಕೊಂಡಿದ್ದೀನಿ. ಆರ್ಮಲ್ ಶೇಪ್ನ ಕೊಟ್ಕೊಂಡು ಬ್ಲೌಸ್ನ ತಗೊಂಡು ಬ್ಲೌಸಲ್ಲಿ ಎಷ್ಟಿದೆ ಅಂತ ಒಂದು ಸಲ ಚೆಕ್ ಮಾಡ್ಕೋತೀನಿ. 7.5 ಬರುತ್ತೆ. ನೋಡಿ, ಈ ರೀತಿ ಇಟ್ಕೊಂಡು ಚೆಕ್ ಮಾಡಿದಾಗ 7.5 ಬಂದಿದೆ. 7.5 ಕರೆಕ್ಟಾಗಿದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೋಬೇಕು. ಹಾಫ್ ಇಂಚ್ ಏನು ಬಿಟ್ಟಿದ್ದೀನಿ ಅದನ್ನು ಬಿಟ್ಟು 7.5 ಇದೆ ಅಂತ ಚೆಕ್ ಮಾಡಿಕೊಂಡೆ, ಕರೆಕ್ಟಾಗಿ ಬಂತು. ಅದಕ್ಕೋಸ್ಕರ ಇವಾಗ ನಾನು ಬ್ಯಾಕ್ ಪಾರ್ಟ್ನ ಕಟ್ ಮಾಡ್ತಿದ್ದೀನಿ. ನಾನು ನೆಕ್ಕೆಲ್ಲ ಇವಾಗ ತೋರಿಸ್ತೀನಿ. ಮೊದಲಿಗೆ ಈ ರೀತಿ ಕಟ್ ಮಾಡ್ಕೊಂಡ್ಬಿಟ್ಟು ಇವಾಗ ನಾನು ನೆಕ್ನ ಕಟ್ ಮಾಡ್ತೀನಿ. ನೋಡಿ, ಇದನ್ನೆಲ್ಲ ಈ ರೀತಿ ಚುಟ್ಕ ಹೊಡ್ಕೊಂಡು ಇವಾಗ ಡೀಪ್ನ ಕಟ್ ಮಾಡ್ತೀನಿ. ನೆಕ್ಕದ ಲೆಂತನ್ನ ನಾನು 2.5 ಇಟ್ಕೊಂಡಿದ್ದೀನಿ. ಹಾಫ್ ಇಂಚ್ ಏನಿದೆ ಅದನ್ನು ಬಿಟ್ಟು 2.5 ಇಟ್ಕೊಂಡಿದ್ದೀನಿ. ಇವಾಗ ಈ ರೀತಿ ಬ್ಯಾಕ್ ಪಾರ್ಟ್ನೇ ತಗೊಂಡು ಈ ರೀತಿ ನೆಕ್ನ ಮಾರ್ಕ್ ಮಾಡ್ಕೋತಿದ್ದೀನಿ. ಮೊದಲಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ, ಆಮೇಲೆ ಇನ್ನೊಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹೊಲ್ಗೆಗೆ ಹೋಗುತ್ತಲ್ಲ ಅದಕ್ಕೋಸ್ಕರ ಹಾಫ್ ಇಂಚು ಮೇಲ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು ಅರ್ಧ ಇಂಚ್ ಬಿಟ್ಟು ಈ ರೀತಿ ಶೇಪ್ನ ಕೊಟ್ಕೋತಿದ್ದೀನಿ. ನಿಮಗೆ ಬ್ರಾಡಾಗಿ ಬೇಕು ಅಂದರೆ ಜಾಸ್ತಿ ಬ್ರಾಡಾಗೂ ಕೂಡ ಕಟ್ ಮಾಡ್ಕೋಬೋದು.
ಏನೂ ಆಗಲ್ಲ. ಇಲ್ಲ ಬೇಡ ನಮಗೆ ಕಡಿಮೆನೇ ಇರಲಿ, ಬ್ರಾಡ್ ಕಡಿಮೆನೇ ಇರಲಿ ಅನ್ನೋ ಹಾಗಿದ್ರೆ 3.5 ಇಟ್ಕೊಂಡಿದ್ದೀನಿ ನಾನು. ನೀವು ಕೂಡ 3.5ನೇ ಇಟ್ಕೋಬೋದು. ನೋಡಿ 3.5 ಇಟ್ಕೊಂಡಿದ್ದೀನಿ. ಇವಾಗ ಈ ರೀತಿ ಇಟ್ಕೊಂಡು ಇದನ್ನು ಕಟ್ ಮಾಡ್ಕೋತೀನಿ ನೀಟಾಗಿ. ನಿಮಗೆ ಯಾವುದೇ ರೀತಿ ಬೇರೆ ಶೇಪ್ ಬೇಕು ಅಂದರೂ ಕೂಡ ಕಟ್ ಮಾಡ್ಕೋಬೋದು. ಇದರಲ್ಲಿ ನನಗೆ ಅವರು ಈ ರೀತಿಯೇ ಶೇಪ್ ಇರಲಿ ಅಂತ ಹೇಳಿದರು, ಅದಕ್ಕೋಸ್ಕರ ಈ ರೀತಿಯೇ ಕಟ್ ಮಾಡಿದ್ದೀನಿ. ನೋಡಿ ಬ್ಯಾಕ್ ಹುಕ್ಸು ಮೇಲ್ಗಡೆನೂ ಉಕ್ಸು ರಿಂಗ್ ಹಾಕ್ತೀನಿ, ಕೆಳಗಡೆನೂ ಕೂಡ ಉಕ್ಸು ರಿಂಗ್ ಹಾಕ್ತೀನಿ. ಇದು ಸ್ಟಿಚಿಂಗ್ ವಿಡಿಯೋ ಕೂಡ ಹಾಕ್ತೀನಿ ನೋಡಿ. ಯಾರೆಲ್ಲ ನಿಮಗೆ ಕಲಿಬೇಕು ಅಂತ ಅಂದ್ಕೊಂಡಿರ್ತೀರ ಪೂರ್ತಿ ವಿಡಿಯೋನ ನೋಡಿ. ಸ್ವಲ್ಪ ನೋಡಿದಾಗ ನಿಮಗೇನು ಅರ್ಥ ಆಗಲ್ಲ. ಆದಷ್ಟು ಪೂರ್ತಿ ವಿಡಿಯೋನ ನೋಡಿದ್ರೆ ಅದರಲ್ಲಿ ನಿಮಗೇನಾದರೂ ಒಂದಷ್ಟು ಸ್ವಲ್ಪ ಅರ್ಥ ಆಗೋ ರೀತಿ ಇದ್ದೇ ಇರುತ್ತೆ ಅಂತ ಅನ್ಕೋತೀನಿ. ನೋಡಿ ಇವಾಗ ನಾನು ಓಪನ್ ಇರುವಂಥದ್ದನ್ನು ಬ್ಯಾಕ್ ಪಾರ್ಟಿಗೆ ಕಟ್ ಮಾಡ್ಕೊಂಡಿದ್ದೀನಿ. ಓಪನ್ ಇಲ್ಲದೇ ಇರುವಂಥದ್ದನ್ನು ಇವಾಗ ಫ್ರಂಟ್ ಪಾರ್ಟಿಗೆ ಕಟ್ ಮಾಡ್ಕೊತಿದ್ದೀನಿ. ಇದನ್ನು ನಾನು ಪ್ರಿನ್ಸ್ ಕಟ್ ಮಾಡ್ತೀನಿ. ಇವಾಗ ನಾನು ಬ್ಯಾಕ್ ಪಾರ್ಟ್ ಏನು ಕಟ್ ಮಾಡ್ಕೊಂಡಿದ್ದೀನಿ ಸೇಮ್ ಅದೇ ರೀತಿ ಇವಾಗ ಫ್ರಂಟ್ ಪಾರ್ಟ್ನ ಕಟ್ ಮಾಡ್ಕೋತೀನಿ. ಇದನ್ನು ನಾನು ಪ್ರಿನ್ಸ್ ಕಟ್ ಮಾಡ್ತೀನಿ. ನಾನು ಆದಷ್ಟು ಪ್ರಿನ್ಸ್ ಕಟ್ ಬ್ಲೌಸ್ನ ಸ್ಟಿಚಿಂಗ್ ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡ್ಮೇಲೆ ಪ್ರಿನ್ಸ್ ಕಟ್ನ ಮಾಡ್ಕೋತೀನಿ. ಮೊದಲಿಗೆ ನಾನು ಪ್ರಿನ್ಸ್ ಕಟ್ ಮಾಡೋದಿಲ್ಲ. ಕಟ್ಟಿಂಗ್ ಮಾಡಬೇಕಾದ್ರೆ ಲೈನಿಂಗ್ನ ಅಟ್ಯಾಚ್ ಮಾಡಾದಮೇಲೆ ನನಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನಾನು ಪ್ರಿನ್ಸ್ ಕಟ್ನ ಮಾಡ್ಕೋತೀನಿ. ಇದನ್ನು ಸ್ಟಿಚಿಂಗ್ ವೀಡಿಯೋನ ಹಾಕ್ತೀನಲ್ಲ, ಅದರಲ್ಲಿ ತೋರಿಸ್ಕೊಡ್ತೀನಿ ನಿಮಗೆ ಯಾವ ರೀತಿ ಮಾಡ್ತೀನಿ ಅಂತ. ಇವಾಗ ಈ ರೀತಿ ಎಲ್ಲ ನೀಟಾಗಿ ಕಟ್ ಮಾಡಿಕೊಂಡು ಡೀಪ್ ಒಂದು ಮಾತ್ರ ಕಟ್ ಮಾಡ್ದೇನೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಬ್ಯಾಕ್ ಪಾರ್ಟ್ನ ತೆಗೆದ್ಬಿಟ್ಟು ಇವಾಗ ನಾನು ಇದು ಎಷ್ಟಿದೆ ಅಷ್ಟಕ್ಕೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಅದನ್ನು ಮಾರ್ಕ್ ಮಾಡ್ಕೊಂಡಿರೋದ್ರಲ್ಲಿ ಲೆಂತನ್ನು ನಾನು ಡೀಪ್ ಲೆಂತನ್ನು 4.5 ಇಟ್ಕೊಂಡಿದ್ದೀನಿ. ಇದು ಬೋಟ್ ನೆಕ್ ಆಗಿರೋದ್ರಿಂದ 4.5 ಲೆಂತ್ನ ಇಟ್ಕೊಂಡಿದ್ದೀನಿ. ಇವಾಗ ನಾನು ಈ ಪ್ರಿನ್ಸ್ ಕಟ್ನ ಮಾರ್ಕ್ ಮಾಡ್ತಿದ್ದೀನಿ. ನೋಡಿ 2 ಇಂಚು ಹೊಲಿಗೆಗೆ ಬೀಳೋದನ್ನು ಬಿಟ್ಟು ಈ ರೀತಿ ಟೇಪ್ನ ಇಟ್ಕೊಂಡು ಅರ್ಧ ಭಾಗ ಮಾಡ್ಕೊಳ್ತೀನಿ. 2 ಇಂಚು ಬಿಟ್ಟು ಏನಿದೆ ಅದನ್ನೇ ಬಿಟ್ಟು ಈ ರೀತಿ ಭಾಗ ಮಾಡಿಕೊಂಡು ಎರಡೂ ಸೈಡು ಒಂದೊಂದು ಅರ್ಧ ಇಂಚು ಹೊಲಿಗೆಗೆ ಮಾರ್ಕ್ ಮಾಡಿಕೊಂಡು ಈ ರೀತಿ ಲೆಂತ್ನ 3.5 ಇಟ್ಕೊಂಡು ಈ ರೀತಿ ಬರ್ಕೋತೀನಿ ನೀಟಾಗಿ. ಇದನ್ನು 2 ಇಟ್ಕೊಂಡಿದ್ದೀನಿ ನೋಡಿ. ಈ ರೀತಿ ಬರ್ಕೊಂಡು ಈ ರೀತಿ ನೋಡಿ ಈ ರೀತಿ ಒಂದು ಶೇಪ್ನ ಕೊಟ್ಕೊಂಡು ಈ ರೀತಿ ಕಟ್ ಮಾಡ್ಕೋತೀನಿ ನಾನು. ಇದನ್ನು ಕಟ್ ಮಾಡೋದನ್ನು ಸ್ಟಿಚಿಂಗ್ ಮಾಡಬೇಕಾದ್ರೆ ತೋರಿಸ್ತೀನಿ ನಿಮಗೆ, ಆ ವಿಡಿಯೋನೂ ಕೂಡ ಹಾಕ್ತೀನಿ ನೋಡಿ. ಯಾರೆಲ್ಲ ಕಲಿಬೇಕು ಅಂತಿದ್ದೀರ ಯಾವುದೇ ವೀಡಿಯೋನ ನೋಡಿ, ಪೂರ್ತಿ ವೀಡಿಯೋನ ನೋಡಿ, ನಿಮಗೆ ಕೆಲವೊಂದಷ್ಟು ಟಿಪ್ಸ್ ಸಿಕ್ಕೇ ಸಿಗುತ್ತೆ. ಅರ್ಧ ನೋಡಿದಾಗ ನಿಮಗೇನು ಅರ್ಥ ಆಗಲ್ಲ. ಆದಷ್ಟು ತಾಳ್ಮೆಯಿಂದ ಪೂರ್ತಿ ವೀಡಿಯೋನ ನೋಡಿದ್ರೆ ಸ್ವಲ್ಪ ಏನಾದರೂ ಒಂದು ಅರ್ಥ ಆಗುತ್ತೆ ನಿಮಗೆ. ಸ್ವಲ್ಪ ಏನಾದರೂ ಒಂದು ಮಾಡುವಂಥ ಐಡಿಯಾ ಬಂದೇ ಬರುತ್ತೆ, ಕೆಲಸ ಮಾಡುವಂಥ ಐಡಿಯಾ ಬಂದೇ ಬರುತ್ತೆ. ಇದನ್ನ ಈ ರೀತಿ ಮಾಡ್ಬೋದಿತ್ತು, ಇದನ್ನ ಈ ರೀತಿ ಕಟ್ ಮಾಡ್ಕೋಬೇಕಿತ್ತು ಅನ್ನೊಂದು ಕೆಲವೊಂದಷ್ಟು ಟಿಪ್ಸ್ ಸಿಕ್ಕೇ ಸಿಗುತ್ತೆ. ಇವಾಗ ನಾನು ಸ್ಲೀವ್ಸ್ನ ಕಟ್ ಮಾಡ್ತಿದ್ದೀನಿ ನೀಟಾಗಿ. ಆದಷ್ಟು ಲೈನಿಂಗ್ನ ನೀಟಾಗಿ ಇಟ್ಕೋಬೇಕು. ಕೆಲವೊಂದು ಸಲ ಫೋಲ್ಡಿಂಗ್ ಆಗಿಬಿಟ್ಟಿರುತ್ತೆ ಒಳಗಡೆ, ಗೊತ್ತಾಗಲ್ಲ. ಈ ರೀತಿ ನೀಟಾಗಿ ಇಟ್ಕೊಂಡು ಲೆಂತ್ನ ಒಂದು ಅರ್ಧ ಇಂಚು ಹೊಲಿಗೆಗೆ ಮಾರ್ಕ್ ಮಾಡಿಕೊಂಡು ಇವಾಗ ಲೆಂತ್ನ ಮಾರ್ಕ್ ಮಾಡ್ಕೋತಿದ್ದೀನಿ ನೋಡಿ. ಬ್ಲೌಸನ್ನೇ ಈ ರೀತಿ ಇಟ್ಕೊಂಡು ಲೆಂತ್ನ ಮಾರ್ಕ್ ಮಾಡ್ಕೋಬೇಕು, ಇಲ್ಲ ಟೇಪರಾರು ಮಾರ್ಕ್ ಮಾಡ್ಕೊಳ್ಳಿ. 11.5 ಇದೆ. ಇವರು ತುಂಬ ಉದ್ದ ಇದ್ದಾರೆ, ಸಣ್ಣ ಇದ್ದಾರೆ. 11.5 ಇದೆ ಲೆಂತು, ವಿಡ್ತು 4.25 ಇದೆ ನೋಡಿ. ಈ ರೀತಿ ಚೆಕ್ ಮಾಡಿದಾಗ 4.25 ವಿಡ್ತಿದೆ, ಲೆಂತ್ ಬಂದು 11.5 ಇದೆ. ಈ ರೀತಿ ಇಟ್ಕೊಂಡು ಬ್ಲೌಸನ್ನೇ ನೀಟಾಗಿ ಇಟ್ಕೊಂಡು ನಾನು ಮಾರ್ಕ್ ಮಾಡ್ಕೋತೀನಿ. ಆದಷ್ಟು ನಿಮಗೆ ಗೊತ್ತಾಗಲಿ ಅಂದ್ಬಿಟ್ಟು ಟೇಪಲ್ಲಿ ಅಳತೆ ಮಾಡಿದೆ. ಈ ರೀತಿ ನೋಡಿ, ಒಂದು ಮಾರ್ಕು ಏನಿದೆ ಅದು ಒಂದು ಮಾರ್ಕು, ಎಕ್ಸ್ಟ್ರಾ ಹಾಫ್ ಇಂಚು ಹೊಲ್ಗೆಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಡೌನು ಅಷ್ಟೇ, ಮತ್ತು ಸ್ಲೀವ್ಸ್ ಇದು ಕಡೆ ಲೆಂತು ಅಷ್ಟೇ ನೋಡಿ, ಈ ರೀತಿ ಕಂಕ್ಳು ಪಾಯಿಂಟು ಅಷ್ಟೇ, ಈ ರೀತಿ ಲೆಂತು ಅಷ್ಟೇ. ಈ ರೀತಿ ಮಾರ್ಕ್ ಮಾಡ್ಕೊಂಡು ಇವಾಗ ಈ ರೀತಿ ಒಂದು ಗೆರೆನ ಹಾಕೋತಿದ್ದೀನಿ. ನೀಟಾಗಿ ನಾನು ಎಲ್ಲೆಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ ಅದನ್ನೆಲ್ಲ ಈ ರೀತಿ ಗೆರೆನ ಹಾಕ್ಕೊಂಡಿದ್ದೀನಿ. 2 ಇಂಚಷ್ಟೇ ಹೊಲಿಗೆಗೆ ಬಿಟ್ಕೊಂಡಿದ್ದೀನಿ. ಸ್ಲೀವ್ಸಿಗೂ ಕೂಡ ಈ ರೀತಿ ಶೇಪ್ನ ಕೊಟ್ಕೊಂಡಿದ್ದೀನಿ. ಆದಷ್ಟು ಮೇಲೆ ಕೊಟ್ಕೋಬಾರ್ದು, ಆದಷ್ಟು ಕೆಳಗಡೆನೂ ಕೂಡ ಕೊಟ್ಕೋಬಾರ್ದು, ನೀಟಾಗಿ ಶೇಪ್ನ ಕೊಟ್ಕೋಬೇಕು. ಇದು ಕೂಡ ಅಷ್ಟೇ 7.5 ಕರೆಕ್ಟಾಗಿದೆ. ನೀವು ಇನ್ನೊಂದು ಸಲ ಬೇಕು ಅಂದರೆ ಬ್ಲೌಸಲ್ಲಿ ಚೆಕ್ ಮಾಡ್ಕೊಳ್ಳಿ, ಈ ರೀತಿ ಚೆಕ್ ಮಾಡ್ಕೊಳ್ಳಿ. ಇಲ್ಲಾಂದರೆ ನಾವು ಬ್ಯಾಕ್ ಪಾರ್ಟ್ ಕಟ್ ಮಾಡಿರ್ತೀವಲ್ಲ ಅದರಲ್ಲೂ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಅದರಲ್ಲೂ ಈ ರೀತಿ ಒಂದು ಸಲ ಚೆಕ್ ಮಾಡ್ಕೋತೀನಿ. ಹಾಫ್ ಇಂಚ್ ಏನಿದೆ ಅದನ್ನು ಬಿಟ್ಟು ಚೆಕ್ ಮಾಡ್ಕೋತೀನಿ. 7.5 ಕರೆಕ್ಟಾಗಿದೆ. ಇದು ಕೂಡ 7.5 ಕರೆಕ್ಟಾಗಿದೆ ನೋಡಿ, 7.5 ಕರೆಕ್ಟಾಗಿದೆ. ಒಂದು ಸಲ ಇಲ್ಲ ಎರಡು ಸಲ ಚೆಕ್ ಮಾಡ್ಕೊಳ್ಳಿ ಕಟ್ಟಿಂಗ್ ಮಾಡಬೇಕಾದ್ರೆ. ಚೆಕ್ ಮಾಡ್ಕೊಂಡು ಇವಾಗ ಕರೆಕ್ಟಾಗಿ ಬಂದಿರೋದ್ರಿಂದ ನಾನು ಕಟ್ ಮಾಡ್ಕೋತಿದ್ದೀನಿ. ಏನಿದೆ ಅದನ್ನೆಲ್ಲ ಮ್ಯಾಚು ಕೂಡ ಹೊಡ್ಕೋತಿದ್ದೀನಿ. ನೀಟಾಗಿ ಈ ರೀತಿ ಕಟ್ ಮಾಡಿಕೊಂಡು ಹೊಲಿಗೆ ಎಲ್ಲಿಗೆ ಬರುತ್ತೆ ಅದನ್ನೆಲ್ಲ ಮ್ಯಾಚ್ ಹೊಡ್ಕೊಂಡು ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡಿ ನೀಟಾಗಿ ತೆಗಿಬೇಕು. ಇವಾಗ ಫ್ರಂಟ್ ಶೇಪು ಕೂಡ ಕೊಟ್ಕೊಂಡು ಬಿಡ್ತೀನಿ ನಾನು. ಆದಷ್ಟು ನಾನು ಡಿಸೈನು ಏನಾದರೂ ಬೇರೆ ಕೆಲಸ ಇದ್ದರೆ ಫ್ರಂಟ್ ಶೇಪ್ ಕೊಟ್ಕೊಳ್ಳೋಕೆ ಹೋಗಲ್ಲ, ಎಕ್ಸ್ಟ್ರಾ ಕೆಲಸ ಹಿಡಿದಿದ್ದರೆ. ಇಲ್ಲಾಂದರೆ ಈ ರೀತಿ ಕಟ್ ಮಾಡಬೇಕಾದ್ರೆ ಫ್ರಂಟ್ ಶೇಪ್ನ ಕೊಟ್ಕೊಂಡು ಬಿಡ್ತೀನಿ. ಇವಾಗ ಪೂರ್ತಿ ಬ್ಲೌಸ್ ಕಟ್ಟಿಂಗ್ ಆಯ್ತು. ಇವಾಗ ಇದನ್ನು ನಾನು ಬ್ಲೌಸ್ ಪೀಸ್ನ ಕಟ್ ಮಾಡ್ತೀನಿ. ಇವಾಗ ಲೈನಿಂಗ್ ಕಟ್ ಮಾಡಿದೆ, ಇವಾಗ ಬ್ಲೌಸ್ ಪೀಸ್ನ ಕಟ್ ಮಾಡ್ತಿದ್ದೀನಿ ನೋಡಿ. ಈ ರೀತಿ ಇಟ್ಕೊಂಡು ಮೊದಲಿಗೆ ನಾನು ಸ್ಲೀವ್ಸ್ನ ಕಟ್ ಮಾಡ್ತಿದ್ದೀನಿ. ಈ ರೀತಿ ಇಟ್ಕೊಂಡು ಸ್ಲೀವ್ಸ್ನ ಕಟ್ ಮಾಡ್ತಿದ್ದೀನಿ. ನಾನು ಎಲ್ಲ ವೀಡಿಯೋದಲ್ಲೂ ಹೇಳ್ತಿರ್ತೀನಿ, ಎರಡೂ ಕಡೆ ಸ್ಲೀವ್ಸಿಗೆ ಪ್ಯಾಚ್ ಕೊಡಿ, ಸಾಧ್ಯ ಆದಷ್ಟು ಒಂದೇ ಕಡೆ ಕೊಡಬೇಡಿ ಅಂತ. ಇದು 2 ಇಂಚ್ ಏನು ಬಿಟ್ಕೊಂಡಿದ್ದೀನಿ ಅದರಿಂದ ಒಳಗಡೆನೇ ಬರೋದ್ರಿಂದ ನಾನು ಬರೀ ಒಂದು ಸೈಡ್ ಮಾತ್ರ ಪ್ಯಾಚ್ನ ಕೊಟ್ಕೋತೀನಿ, ಎರಡು ಸೈಡು ಪ್ಯಾಚ್ನ ಕೊಟ್ಕೋತಿಲ್ಲ. ಇದು ಒಂದು ಸೈಡು 2 ಇಂಚ್ ಏನು ಎಕ್ಸ್ಟ್ರಾ ಬಿಟ್ಟಿರ್ತೀನಿ ಅದರಿಂದ ಆಚೆ ಬಂದಿರೋದ್ರಿಂದ ಒಂದೇ ಒಂದು ಸೈಡು ಪ್ಯಾಚ್ನ ಕೊಟ್ಕೋತೀನಿ. ಇವಾಗ ಈ ರೀತಿ ನೀಟಾಗಿ ಕಟ್ ಮಾಡ್ಕೋತಿದ್ದೀನಿ ನೀಟಾಗಿ ನೋಡಿ. ಈ ರೀತಿ ಸ್ಲೀವ್ಸ್ನ ಕಟ್ ಮಾಡಿಕೊಂಡೆ. ಇವಾಗ ನಾನು ಬ್ಯಾಕ್ ಪಾರ್ಟು ಫ್ರಂಟ್ ಪಾರ್ಟ್ನ ಕಟ್ ಮಾಡ್ಕೋತೀನಿ. ಓಪನ್ ಇರುವಂಥದ್ದನ್ನು ಈ ರೀತಿ ಇಟ್ಕೊಂಡು ಬ್ಯಾಕ್ ಪಾರ್ಟ್ ಕಟ್ ಮಾಡ್ಕೋತೀನಿ ಮೊದಲಿಗೆ ನೋಡಿ. ಈ ರೀತಿ ಇಟ್ಕೊಂಡು ಓಪನ್ ಇರುವಂಥದ್ದನ್ನು ಬ್ಯಾಕ್ ಪಾರ್ಟ್ ಕಟ್ ಮಾಡ್ಕೋತೀನಿ. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಆದಷ್ಟು ನಮಗೂ ಕೂಡ ವೀಡಿಯೋ ಮಾಡೋಕೋದಕ್ಕೆ ಖುಷಿಯಾಗುತ್ತೆ. ಪ್ಲೀಸ್ ದಯವಿಟ್ಟು ಒಂದೇ ಒಂದು ಲೈಕ್ ಕೊಟ್ಟು ವೀಡಿಯೋನ ನೋಡಿ. ಇವಾಗ ನಾನು ಫ್ರಂಟ್ ಪಾರ್ಟ್ ಕಟ್ ಮಾಡ್ಕೋತಿದ್ದೀನಿ ನೋಡಿ. ಓಪನ್ ಇಲ್ಲದೆ ಇರುವಂಥದ್ದನ್ನು ಈ ರೀತಿ ಇಟ್ಕೊಂಡು ಫ್ರಂಟ್ ಪಾರ್ಟ್ನ ಕಟ್ ಮಾಡ್ತಿದ್ದೀನಿ ನೋಡಿ. ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಆದಷ್ಟು ಯಾರೆಲ್ಲ ನೋಡ್ತಿದ್ದೀರಾ ಪ್ಲೀಸ್ ದಯವಿಟ್ಟು ಒಂದೇ ಒಂದು ಲೈಕ್ ಕೊಡಿ. ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ನನಗೂ ಕೂಡ ಸಪೋರ್ಟ್ ಆಗುತ್ತೆ ಅಂತ ಕೇಳ್ಕೊತೀನಿ. ಪ್ಲೀಸ್ ಹೀಗೆ ಸಪೋರ್ಟ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ.